Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಶುಕ್ರವಾರದ ವ್ಲಾಗು, ಸಾರಿ ಗುರುವಾರದ ವ್ಲಾಗು. ಗುರುವಾರನೇ ನಾನು ದೇವ್ರನ್ನೆಲ್ಲ ತೊಳ್ಕೊಂಡು ಬಿಡ್ತೀನಿ. ಸೊ ದೇವ್ರನ್ನೆಲ್ಲ ತೊಳ್ಕೊಂಡು ಕಲಶಕ್ಕೆ ನಮ್ಮ ಗಿಡದಲ್ಲೇ ಬಿಟ್ಟಿರ್ತಕ್ಕಂಥ ವೀಳ್ಯದೆಲೆನ ತೊಗೊಂಬಂದು ರೆಡಿ ಮಾಡ್ಕೊಳ್ತೀನಿ. Because ಶುಕ್ರವಾರ ಆ್ಯಕ್ಚುಲಿ ಕಳಸನ ತೊಳ್ಕೊಬಾರ್ದು ಅವತ್ತು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಗುರುವಾರನೇ ತೊಳ್ಕೊಂಡ್ಬಿಡ್ತೀವಿ. ಹಾಗೆ ನಾನು ಸಾಯಿಬಾಬನ ವಾರ ಮಾಡ್ಕೊಳ್ಳೋದ್ರಿಂದ ಗುರುವಾರ ಹೆಂಗೋ ನಾನು ದೇವ್ರನ್ನೆಲ್ಲ ತೊಳೆದೇ ತೊಳಿತೀನಿ. ಹಾಗಾಗಿ ಗುರುವಾರನೇ ಕಳಶನೂ ಕೂಡ ಚೇಂಜ್ ಮಾಡಿಬಿಡ್ತೀನಿ. ಇನ್ನು ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ, ಯೋಗ ಮಾಡಿ. ಸೊ ಡೈಲಿ ಅದನ್ನು ಶೂಟ್ ಮಾಡಬೇಕು ಅಂದರೆ ಆಗೋದಿಲ್ಲ ನನ್ನ ಕೈಯಲ್ಲಿ. ಬೆಳಗ್ಗೆನೇ ಎದ್ಬಿಟ್ಟು ಮೊಬೈಲೆಲ್ಲ ಇಟ್ಕೊಂಡು ಅಂದರೆ ಟೈಮಾಗೋಗುತ್ತೆ, ಮನೇಲಿ ಬೇರೆ ಕೆಲಸಗಳು ಇರ್ತವೆ. ಹಾಗಾಗಿ ಇವತ್ತು ಶೂಟ್ ಮಾಡ್ಕೊಂಡಿಲ್ಲ. ಬಟ್ ಇವತ್ತು ನಾನು ಹೇಗೆ ಇರುತ್ತೆ ನನ್ನ ಡೇ, ಏನೇನು ತಿಂತೀನಿ ಅನ್ನೋದನ್ನು ಸ್ವಲ್ಪ ಮಟ್ಟಿಗೆ ಶೂಟ್ ಮಾಡ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇನ್ನು ನೀವು ನೋಡ್ತಾ ಇರ್ಬೋದು, ಇದು ಬಂದುಬಿಟ್ಟು ಧೂಪ ಸಿಗುತ್ತೆ ಎಲ್ಲ ಶಾಪ್ಸಲ್ಲೂ. ಅದ್ರ ಮೇಲ್ಗಡೆ ಕರ್ಪೂರ ಇಟ್ಟಿದ್ದೀನಿ, because ಅದು ಫುಲ್ ಹುರಿದ್ಬಿಟ್ಟು ಸ್ವಲ್ಪ ಕೆಂಡ ಆಗಬೇಕು. ಅದ್ರದ್ದು ಏನು ಸೈಡ್ ಕಾರ್ನರ್ಸ್ ಇರುತ್ತೋ ನೀವು ನೋಡ್ತಾ ಇರ್ಬೋದು, ಕೆಂಡ ಆಗಿಬಿಟ್ಟು ಈ ರೀತಿ ಹೊಗೆ ಬರೋದಕ್ಕೆ ಟೈಮ್ ಹಿಡಿಯುತ್ತೆ ಅಂತ ನಾನು ಪೂಜೆ ಮಾಡುವಾಗಲೇ ಹಚ್ಬಿಟ್ಟಿದ್ದೀನಿ. ಸೊ ಇನ್ನು ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಸಾಯಿಬಾಬನ ನೈವೇದ್ಯಕ್ಕೆ ನಾನು ಯಾವಾಗಲೂ ಪಾರ್ಲೆಜಿ ಬಿಸ್ಕೆಟ್ ಇಡ್ತೀನಿ. Because ಸಾಯಿಬಾಬಂಗೆ ಪಾರ್ಲೆಜಿ ಬಿಸ್ಕೆಟ್ ಅಂದರೆ ತುಂಬ ಇಷ್ಟ. ಟೆಂಪಲ್ಸಲ್ಲೆಲ್ಲ ನೀವು ನೋಡ್ಬೋದು, ಸಾಯಿಬಾಬಂಗೆ ಪಾರ್ಲೆಜಿ ಬಿಸ್ಕೆಟ್ನ ತಂದು ತಂದು ಕೊಡ್ತಾ ಇರ್ತಾರೆ. ಹಾಗಾಗಿ ನಾನು ತರಿಸ್ತೀನಿ ಗುರುವಾರ. ಹಾಗೆ ಮನೆ ತುಂಬ ಧೂಪ ಹಾಕ್ತಾಯಿದ್ದೀನಿ. ಸೊ ಇದ್ರ ಒಳಗಡೆ ನಾನು ಇವತ್ತು ಚಕ್ಕೆ ಎಲೆಗಳನ್ನು ಸಹ ಹಾಕಿದ್ದೀನಿ. ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಓಟ್ಸ್ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಬ್ಲಾಗಲ್ಲಿ ಅದನ್ನೇ ತೋರಿಸಿದ್ದೀನಿ ಅಂತ ಅನ್ಕೋಬೇಡಿ, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾಯಿರ್ತೀನಿ. Because ಈ ಫ್ಲೇವರ್, ಈ ರೆಸಿಪಿ ತುಂಬ ಇಷ್ಟ. ಹಾಗಾಗಿ ಇವತ್ತು ನಾನು ಬೀನ್ಸು, ಕ್ಯಾಬೇಜು, ಹಾಗೆ ಈರುಳ್ಳಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನ್ಗೆ ಬೆಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಬೆಣ್ಣೆನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡ್ಬಿಟ್ಟು ಈಗ ಸ್ವಲ್ಪ ಕಡಲೆಬೇಳೆ, ಟೇಸ್ಟಿಗಷ್ಟೇ ಕಡಲೆಬೇಳೆ ಹಾಗೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಟೊಮೆಟೊ ಇಷ್ಟ ನನಗೆ ಹಾಗಾಗಿ. ಆ್ಯಂಡ್ ಸ್ವಲ್ಪ ಅರಿಶಿನ ಪುಡಿ ಹಾಕಿದರೆ ಟೊಮೆಟೊ ಬೇಗನೆ ಬೇಯುತ್ತೆ. ಹಾಗಾಗಿ ಈಗ ಕ್ಯಾಬೇಜ್ ಮತ್ತು ಬೀನ್ಸ್ ಇದು ಇಬ್ಬರಿಗಾಗೋಷ್ಟು ಮಾಡ್ತಾ ಇದ್ದೀನಿ ನಾನು, ನನಗೂ ಮತ್ತು ನಮ್ಮಮ್ಮಂಗೂ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಫ್ರೈ ಮಾಡಿ, ತರಕಾರಿಲಿ ಒಂಚೂರು ಫ್ರೈ ಆದಮೇಲೆ ಒಂದು ಅರ್ಧ ಕಪ್ ಅಷ್ಟೇ ಓಟ್ಸು. ನೀವು ನೋಡ್ತಾ ಇರ್ಬೋದು ನಾನು ತೊಗೊಂಡಿರೋದ್ರಲ್ಲಿ ಇಲ್ಲಿ ಜಾಸ್ತಿ ಕ್ವಾಂಟಿಟಿ ತರಕಾರಿ ಇದೆ ಆ್ಯಂಡ್ ಓಟ್ಸ್ ಕಡಿಮೆನೇ ಇದೆ. ಈಗ ಇದಕ್ಕೆ ಒಂದು ನೀರು ಜಾಸ್ತಿ ಹಿಡಿಯುತ್ತೆ, ನೀರು ಹಾಕ್ತಾಯಿದ್ದೀನಿ. ನಾನು ಇದೇ ರೀತಿ ಫುಡ್ನ ಪ್ರಿಪೇರ್ ಮಾಡ್ತೀನಿ ಯಾವಾಗಲೂ. ತರಕಾರಿಗಳು ಜಾಸ್ತಿ ಇರಬೇಕು, ಈ ಒಂದು ಓಟ್ಸ್ ಆಗಿರ್ಬೋದು, ರೈಸ್ ಆಗಿರ್ಬೋದು, ಇವೆಲ್ಲ ಕಡಿಮೆ, ಈ ರೀತಿಯೇ ತೊಗೊಳ್ಳೋದು. ಈಗ ಒಂದು ಪೂರ್ತಿ ಪ್ಯಾಕೆಟ್ MTR bisibelebath ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ ಈ ರೆಸಿಪಿ. ಸಿಂಪಲ್, 5 ಮಿನಿಟ್ಸಲ್ಲಿ ಫಟಾಫಟ್ ಅಂತ ಆಗೋಗುತ್ತೆ ಆ್ಯಂಡ್ ಹೆಲ್ತಿ ಕೂಡ. ತುಂಬ ಟೇಸ್ಟ್ ಅಂತೂ ನಮ್ಮ ಮನೇಲಿ ಎಲ್ರಿಗೂ ಸಖತ್ ಇಷ್ಟ. ಇವತ್ತು ನನಗೂ ನಮ್ಮ ಅಮ್ಮಂಗೂ ಇಬ್ರಿಗೆ ಮಾಡ್ತಾಯಿದ್ದೀನಿ, because ಎಲ್ರದ್ದು ಆಲ್ರೆಡಿ ಟಿಫನ್ ಆಗೋಗಿದೆ. ಸೊ ನೋಡ್ತಾ ಇರ್ಬೋದು ನೀವು, ನಾನು ಇದನ್ನು ಹಾಕ್ಕೊಂಡಿದ್ದೀನಿ, ತಿಂತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ಒನ್ ಟೈಮ್ ನೀವು ಮನೇಲಿ ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ.
ಗೈಸ್, ಇವಾಗ ಮಧ್ಯಾಹ್ನ. ಸೊ ನಮ್ಮ ಮಮ್ಮಿ ಆಲ್ರೆಡಿ ಕಣ್ದತ್ರ ಹೋಗಿದ್ದಾರೆ, ನಮ್ಮದು ಭತ್ತ ಕೊಯ್ತಾ ಇದ್ದಾರೆ. ಸೊ ನನಗೂ ತುಂಬ ಬೋರ್ ಆಗ್ತಾ ಇದೆ, ಮನೆಯಲ್ಲಿ ಯಾರೂ ಇಲ್ಲ ಇರು ಅಂತ ಹೇಳಿದರು. ಬಟ್ ಲಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೀನಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಅಲ್ಲಿಗೆ ಹೋಗಿ ಹೇಗಿರುತ್ತೆ ಏನು ಅಂತೇಳಿ ತೋರಿಸ್ತೀನಿ. ಇವಾಗ ಫಸ್ಟು ನಮ್ಮ ರಾಕಿ ನೋಡಿ ಇಲ್ಲಿ ಮಲ್ಕೊಂಡಿದ್ದಾನೆ, ಸರಿಯಾಗಿ ನಿದ್ದೆ ಹೊಡಿತಾ ಇದ್ದಾನೆ ತಮ್ಮ. ರಾಕಿ ಬುಜ್ಜು ಎದ್ದಳು ಬಂಗಾರ. ಇವಾಗ ಇವನನ್ನ ಹೊರಗಡೆ ಬಿಡಬೇಕು. ಸೊ ಇಲ್ಲ ಅಂದರೆ ಒಳಗಡೆನೆ ಕೂಡಾಕಿ ಹೋಗ್ಬೇಕಾಗುತ್ತೆ. ಸೊ ಇಲ್ಲ ಹೊರಗಡೆ ಬಿಟ್ಟು ಹೋಗ್ತೀನಿ. ಸೊ ಇವನು ನಾನು ಇವಾಗ ಹೆಂಗೆ ಎದ್ದೋಡಿಸ್ತೀನಿ ನೋಡಿ, ನೀವೇ ನೋಡ್ತಾ ಇದ್ದಾನೆ ಹೊರ್ಗಡೆನಲ್ಲಿ. ಕಳ್ಳ ರೊಕ್ಕಿ ಇಲ್ಲಿ ಬಿಡ್ತಾ ಬಂದೈತೆ ನೋಡಲ್ಲಿ, ಸ್ಟೋರ್ ರೂಮಲ್ಲಿ ಇಲ್ಲಿ ಬಿಡ್ತಾ ನೋಡ್ದೆ, ಸ್ಟೋರ್ ರೂಮಲ್ಲಿ ಇಲ್ಲಿ ಬಿಡ್ತಾ, ಇಲ್ಲಿ ಬಿಡ್ತಾ ನೋಡ್ದೆ. ಓಡು ಓಡು ಓಡು, ಸ್ಟೋರ್ ರೂಮಲ್ಲಿ ಇಲ್ಲಿ ಬಿಡ್ತಾ ನೋಡು, ಸ್ಟೋರ್ ರೂಮಲ್ಲಿ ಪಾ ದೊಡ್ಡ ಇಲ್ಲಿ ಬಿಡ್ತಾ, ಮೈ ಗಾಡ್ ದೊಡ್ಡ ಇಲ್ಲಿ ಬಿಡ್ತಾ ಸ್ಟೋರ್ ರೂಮಲ್ಲಿ ಬಜ್ಜಿ. ಹೇಗಿತ್ತು ನನ್ನ ಐಡಿಯಾ? ಸೊ ಇದೇ ರೀತಿ ನಾನು ರಾಕಿನ ಹೊರಗಡೆ ಕಳಿಸೋದು. ಸೊ ಈಗ ಹೋಗೋಣ.
ನೋಡಿ, ನಮ್ಮ ರಾಕಿ ಎಷ್ಟು ಹಠ ಮಾಡ್ತಾ ಇದ್ದೆ, ನಾನು ಬರ್ತೀನಿ ಬರ್ತೀನಿ ಅಂತ. ಬಟ್ ಬೇರೆ ನಾಯಿಗಳೆಲ್ಲ ಇರುತ್ತೆ ಅಲ್ಲಿ, ಹಾಗಾಗಿ ನಾವು ಗೇಟಿಂದ ಆಚೆ ಅವನನ್ನು ಕರ್ಕೊಂಡು ಹೋಗೋದಿಲ್ಲ. ಡೈಲಿ ಮಾರ್ನಿಂಗ್ ಮತ್ತು ಈವ್ನಿಂಗ್ 2 ಸಲ ನಾವು ಜೊತೆಗಿದ್ದರೆ ಮಾತ್ರ ಕರ್ಕೊಂಡು ಹೋಗ್ತೀವಿ ಅಷ್ಟೇ. ಒಂದು ಸ್ವಲ್ಪ ಹೊತ್ತು ಅದು ಇಲ್ಲಿಲ್ಲೇ, ಇಲ್ಲಾಂದರೆ ಅವ್ನು ತುಂಬಾ ಸೆನ್ಸಿಟಿವ್, ತುಂಬ ಸೂಕ್ಷ್ಮೆ, ಹಾಗಾಗಿ ನಾವು ಒಳಗಡೆನೆ ಬಿಟ್ಟು ಹೋಗ್ತೀವಿ. ನಮ್ಮದೇ ಹೆಂಗೋ ಕಾಂಪೌಂಡಲ್ಲಿ ಜಾಗ ಜಾಸ್ತಿ ಇದೆ ಅಲ್ಲ, ಅಲ್ಲೇ ಆಟಾಡ್ತಾ ಇರ್ತಾನೆ. ಸೊ ಬರ್ತೀನಿ ಬರ್ತೀನಿ ಅಂತ ನೋಡ್ತಾ ಇದ್ದಾನೆ. ಅವನಿಗೆ ಬಾಯ್ ಹೇಳಿಬಿಟ್ಟು ಹೊರಟೆ ನಾನು. ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಷ್ಟೇ, ಹಿಂಗೋದ್ರೆ ಅಲ್ಲೇ ಸಿಕ್ಬಿಡುತ್ತೆ ಕಣ. ಜಸ್ಟ್ ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ಮನೆ ಏನು ರೋಡ್ ಕಾಣ್ತಾ ಇದೆ ಅಲ್ಲ, ಒಂದು ಮೇನ್ ರೋಡು ಇಷ್ಟೇ ಇಲ್ಲೇ ಇರೋದು. ಸೊ ಬಂದೆ, ಅಷ್ಟರಲ್ಲಿ ನಮ್ಮ ಟ್ಯಾಕ್ಟ್ರಿನೂ ಬಂದಿತ್ತು. ನಮ್ಮ ಮಮ್ಮಿನೂ ಇಲ್ಲಿ ಕೂತಿದ್ರು. ಭತ್ತ ಇನ್ನು ಸ್ವಲ್ಪನೇ ಕೊಯ್ದಿದ್ರು, ಇನ್ನು ಬೆಳಗ್ಗೆ ಆಗಿರೋದ್ರಿಂದ ಒಂದು 3-4 ಟ್ರಿಪ್ ಬಂದಿರಬಹುದು ಅಷ್ಟೇ.
ಸೊ ಇವಳು ಬಂದಿದ್ದು ತಮನ್ನ, ಇವಳಿಗೆ ಊಟಕ್ಕೆ ಹಾಕ್ತೀವಿ, ಹಾಗಾಗಿ ನಮ್ಮ ಮಮ್ಮಿ ಜೊತೆ ಕೂತಿದ್ದಾಳೆ ಇಲ್ಲಿ. ಇನ್ನು ಇಲ್ಲಿ ಗಸಗಸೆ ಹಣ್ಣಿನ ಮರ ಇದೆ, ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಗಸಗಸೆ ಹಣ್ಣು ಬಿಟ್ಟಿದೆ. ನಾನು ಯಾವಾಗಲೂ ಇಲ್ಲಿ ಬಂದಾಗ ಅದನ್ನು ತಗೊಂಡು ತಿಂತಾ ಇರ್ತೀನಿ, ಹಣ್ಣಾಗಿರೋವೆಲ್ಲ ತುಂಬಾ ಟೇಸ್ಟಿ, ಸಖತ್ತಾಗಿರುತ್ತೆ, ನಂಗೆ ತುಂಬ ಇಷ್ಟ. ನೋಡ್ತಾ ಇರ್ಬೋದು ನೀವು ಭತ್ತ ಯಾವ ರೀತಿ ಇದೆ ಅಂತೇಳಿ. ಇದು ಎರಡನೇ ಟೈಮ್ ಕಟ್ ಮಾಡಿರೋ ಅಂಥದ್ದು, ಮುಂಚೆ ಕಟ್ ಮಾಡಿರೋದು ಆಲ್ರೆಡಿ ಸೇಲ್ ಮಾಡಿದ್ದಾರೆ, ಇದು ಎರಡನೇ ಸಲದ್ದು. ಇನ್ನು ಮಧ್ಯಾಹ್ನ ಊಟಕ್ಕೆ ನಾನು ಮೆಂತ್ಯ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಚಪಾತಿ ಮಾಡ್ತಾಯಿದ್ದೀನಿ. ಸೊ ಮೆಂತ್ಯ ಸೊಪ್ಪು ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಈ ರೀತಿ ಪ್ಲೇನ್ ಚಪಾತಿ ತಿನ್ನೋ ಬದಲು ನೀವು ಈ ರೀತಿ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪೆಲ್ಲ ಹಾಕ್ಕೊಂಡು ತಿಂದರೆ ಇದು ತುಂಬಾ ಹೆಲ್ತಿ ಅಂತಲೇ ಹೇಳ್ಬೋದು. ಸ್ವಲ್ಪ ಇದರಲ್ಲಿ ಅದೇನಂತೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ತಿನ್ನೋದ್ರಿಂದ ತುಂಬ ಒಳ್ಳೆಯದು, ಸ್ಕಿನ್ಗಾಗಿರ್ಬೋದು, ಹೆಲ್ತಿಗಾಗಿರ್ಬೋದು. ಹಾಗಾಗಿ ನಾನು ಮೆಂತ್ಯ ಸೊಪ್ಪು ಒಂದು ಕಟ್ ಪೂರ್ತಿ ಚಪಾತಿ ಹಿಟ್ಟಿನ ಒಳಗಡೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆ ನಾನು ಮೊಸರು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊಸರು ಆ್ಯಡ್ ಮಾಡೋದ್ರಿಂದ ಚಪಾತಿ ತುಂಬಾ ಸಾಫ್ಟಾಗಿ ಬರುತ್ತೆ. ಇನ್ನು ಮೆಂತ್ಯ ಸೊಪ್ಪು ಹಾಗೆ ಮೊಸರು ಎರಡೂ ಸಹ ತಂಪು ಅಂತ ಹೇಳ್ತಾರೆ, ಹಾಗಾಗಿ ಹೀಟ್ ಕೂಡ ಆಗೋದಿಲ್ಲ. ಆ್ಯಂಡ್ ಚಪಾತಿ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ಟೈಮ್ ಖಂಡಿತ ಈ ರೀತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಈಗ ಮುಂಚೆ ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀವು ಎಷ್ಟು ಚೆನ್ನಾಗಿ ಹಿಟ್ಟನ್ನ ನಾದ್ಕೊಂಡು ಇಟ್ಕೊತೀರಾ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ಚಪಾತಿ ಕಲಸೋದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ನಮ್ಮನೇಲಿ ಜಾಸ್ತಿ ಜನ ಒಂದು 6 to 7 ಮೆಂಬರ್ಸಿಗೆ ಆಗೋಷ್ಟು ಮಾಡಬೇಕಲ್ಲ, ಹಾಗಾಗಿ 2-3 ಜನಕ್ಕಾದರೆ ಬೇಗ ಕಲಿಸ್ಬಿಡ್ಬೋದು. ನೀಟಾಗಿ ಕಲಿಸ್ಕೊಂಡು ಇವಾಗ ಸ್ವಲ್ಪ ಒಂದು 10 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ಈ ಕಡೆ ನಾನು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ, ಮೊಟ್ಟೆ ಪಲ್ಯ ಮಾಡ್ತಾ ಇದ್ದೀನಿ ಇವತ್ತು. ಸೊ ನನ್ನ ಸಿಸ್ಟರ್ ಕೂಡ ಇವತ್ತು ಹೋಗ್ತಾ ಇದ್ದಾಳೆ, ಹಾಗಾಗಿ ಅವಳಿಗೆ ತುಂಬ ಇಷ್ಟ, ಹಾಗಾಗಿ ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಈರುಳ್ಳಿ ತೊಗೊಳ್ತಾ ಇದ್ದೀನಿ. ಯಾಕಂದರೆ ಮೊಟ್ಟೆ ಪಲ್ಯ ಅದು ಈಡು ಬರೋದಿಲ್ಲ, ತುಂಬಾ ಬೇಗ ಖಾಲಿ ಆಗೋಗ್ಬಿಡುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ನೀವು ಎಷ್ಟು ಒಂದು 8ರಿಂದ 9 ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ, 10 ಮೊಟ್ಟೆ ತೊಗೊಂಡಿದ್ದೀನಿ. ಒಂದು ಅದರಲ್ಲಿ ಆಲ್ರೆಡಿ ನಾನು ತಿನ್ಕೊಂಡ್ಬಿಟ್ಟಿದ್ದೀನಿ. ಮೊಟ್ಟೆಗಳನ್ನ ಈ ರೀತಿ ಕಟ್ ಮಾಡ್ತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಬೇಯಿಸ್ಕೊಂಡು. ಇವಾಗ ಸ್ಟಾರ್ಟ್ ಮಾಡೋಣ ಮೊಟ್ಟೆ ಪಲ್ಯ ಹೇಗೆ ಅಂತ ನೋಡೋಣ. ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಕ್ವಾಂಟಿಟಿ ಜಾಸ್ತಿ ಅಂತ ಅಂದ್ಕೋಬೇಡಿ, ಕೊಬ್ಬರಿ ಎಣ್ಣೆ ಇದು. ನಮ್ಮ ಮನೇಲಿ ನಾನು ಜಾಸ್ತಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ ಅಡುಗೆಗೆ. ಅಂದರೆ ಕೊಬ್ಬರಿ ಎಣ್ಣೆ ಮತ್ತು ಸನ್ಫ್ಲವರ್ ಆಯಿಲ್ ಎರಡು ಹಾಫ್ ಹಾಫ್ ನಮ್ಮಮ್ಮ ಮಿಕ್ಸ್ ಮಾಡಿಟ್ಟಿರ್ತಾರೆ, ಅರ್ಧ ಅದು ಅರ್ಧ ಇದು ಹಾಕಿರ್ತಾರೆ. ಈಗ ಇದಕ್ಕೆ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಇದು ಚಿಟಪಟ ಅಂತ ಸಿಡಿದ ನಂತರ ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿದರೆ ನಿಮಗೆ ಗೊತ್ತಲ್ಲ ಆ್ಯಂಟಿಬಯೋಟಿಕ್ ಅಂತ, ಹಾಗಾಗಿ ಸೊ ಇದನ್ನು ನೀಟಾಗಿ ಫ್ರೈ ಮಾಡಿಕೊಂಡು, ಸೊ ನಾನಿವಾಗ ಇದಕ್ಕೆ 2 ಮೊಟ್ಟೆಗಳನ್ನ ಒಡೆದ್ಬಿಟ್ಟು ಹಾಕ್ತೀನಿ, because ಸ್ವಲ್ಪ ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ ಇವತ್ತು. ನೀವು ನೋಡ್ತಾ ಇರ್ಬೋದು 2 ಮೊಟ್ಟೆಗಳನ್ನ ಅದೇ ರೀತಿ ಒಡೆದು ಹಾಕ್ತಾಯಿದ್ದೀನಿ. ಇನ್ನು ಉಳಿದಿದ್ದೆಲ್ಲ ಬೇಯಿಸ್ಕೊಂಡಿದ್ದೀನಿ.
ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಇದು ಕುಕ್ ಆಗಬೇಕು, ಮೊಟ್ಟೆ ಒಂದು ಸ್ವಲ್ಪ ಕುಕ್ ಆಗ್ತಾಯಿದೆ ಅಂದಾಗ ಇದಕ್ಕೆ ನಾನು ಸಾಂಬಾರು ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಮಾಡಿರ್ತಕ್ಕಂಥ ಸಾಂಬಾರು ಪೌಡರ್ ಇದು. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಇವಾಗ ನಾನು ಬೇಯಿಸಿ ಹೆಚ್ಚಿಟ್ಕೊಂಡಿರ್ತಕ್ಕಂತಹ ಮೊಟ್ಟೆಗಳನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೀತಿ ಒಂಟೆ ಮೊಟ್ಟೆ ಪಲ್ಯ ಮಾಡ್ಕೊಂಡು ರುಚಿಯಾಗಿರುತ್ತೆ. ಮನೇಲಿ ಎಲ್ಲರೂ ಖಂಡಿತ ತುಂಬಾ ಇಷ್ಟಪಡ್ತಾರೆ. ನಮ್ಮ ಮನೇಲಂತೂ ಎಲ್ರಿಗೂ ತುಂಬಾ ಇಷ್ಟ ನಾನು ಮಾಡೋವಂಥ ಈ ಒಂದು ಮೊಟ್ಟೆ ಪಲ್ಯ. ಸೊ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಿಗೆ ಹಾಕಿ ಮಿಕ್ಸ್ ಮಾಡಿದರೆ ಮೊಟ್ಟೆ ಪಲ್ಯ ರೆಡಿ ಆಗೋಯ್ತು. ಫ್ರೆಂಡ್ಸ್, ಇದೇ ರೀತಿ ಇರುತ್ತೆ ನನ್ನ ಮೀಲ್. 1ರಿಂದ 1.5 ಚಪಾತಿ ತೊಗೊಳ್ತೀನಿ ನಾನು ಮಧ್ಯಾಹ್ನ ಹೊತ್ತು. ಇನ್ನು ರೈಸ್ ಐಟಮ್ಸ್ ಇದ್ರೂ ಅಷ್ಟೇ, ರೈಸ್ ಆಲ್ಮೋಸ್ಟ್ ತುಂಬಾ ಕಡಿಮೆ ನಾನು ತಿನ್ನೋದು. ನೀವು ನೋಡ್ತಾ ಇರ್ಬೋದು, ಚಪಾತಿಗೆ ಯಾವುದೇ ರೀತಿ ಎಣ್ಣೆ ಹಾಕ್ತಾ ಇಲ್ಲ ನಾನು. ಒಂದು ಸ್ವಲ್ಪನೇ ಸ್ವಲ್ಪ ತುಪ್ಪನ ಸ್ಪ್ರಿಂಕಲ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದು ಬಂದುಬಿಟ್ಟು ತ್ರಿಬಲ್ ಫೋಲ್ಡ್ ಚಪಾತಿ ಮಾಡ್ತಾ ಇದ್ದಾರೆ ನಮ್ಮಮ್ಮ. ನಮ್ಮ ಡ್ಯಾಡಿಗೂ ನಮ್ಮ ಚಂದುಗೂ ಇಬ್ಬರಿಗೂ ತುಂಬಾ ಇಷ್ಟ ತ್ರಿಬಲ್ ಫೋಲ್ಡ್ ಚಪಾತಿ. ಸೊ ಫ್ರೆಂಡ್ಸ್, ನಾನು ಇನ್ನೂ ಕೆಲವೊಂದು Weight loss ಟಿಪ್ಸ್ನ ಇದರಲ್ಲೇ ಆ್ಯಡ್ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗೋಗ್ಬಿಟ್ಟಿದೆ, ವಿಡಿಯೋ ಎಂಡ್ ಆಗೋ ಸ್ಟೇಜಿಗೆ ಬಂದಿದೆ. ಹಾಗಾಗಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಾನು ಇನ್ನೂ ಕೆಲವೊಂದು Weight loss tips ನಾನು ಯಾವ್ಯಾವ್ದು ಯೂಸ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ. ಇನ್ನೂ ಯಾವುದೇ ರೀತಿ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ. ನನ್ನ Weight loss journey ವಿಡಿಯೋ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ಒನ್ ಟೈಮ್ ಹೋಗಿ
ಚೆಕ್ ಮಾಡಿ. ನೈಟ್ ಊಟ ಆ್ಯಕ್ಚುಲಿ ರೊಟ್ಟಿ ತಿಂದಿದ್ದೆ, ಅದನ್ನು ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, because ಮನೇಲಿ ತುಂಬಾ ಬ್ಯುಸಿ, ಹಾಗೆ ತುಂಬ ಕೆಲಸಗಳಿದ್ದಿದ್ದರಿಂದ ನಾನು ಮರ್ತೇ ಹೋಗ್ಬಿಟ್ಟೆ. ಸೊ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ನಾನು what I eat in day ಅನ್ನೋದು ಕಂಪ್ಲೀಟಾಗಿ ವಿಡಿಯೋ ಮಾಡ್ತೀನಿ. ಇನ್ನು ಹೆಲ್ತಿ ಡ್ರಿಂಕ್ಗೋಸ್ಕರ ಏನೇನು ಕುಡಿತೀನಿ ಎಲ್ಲದನ್ನು ರೆಕಾರ್ಡ್ ಮಾಡ್ತೀನಿ. ದಯವಿಟ್ಟು ಕ್ಷಮಿಸಿ, ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ದಯವಿಟ್ಟು ನೆಕ್ಸ್ಟ್ ವ್ಲಾಗ್ಸ್ನ ಕಂಟಿನ್ಯೂ ಆಗಿ ನೋಡ್ತಾಯಿರಿ, ನಿಮಗೆ ಹೆಲ್ತಿ ಲೈಫ್ ಸ್ಟೈಲ್ನ ತೋರಿಸ್ತೀನಿ. Thank you so much.